Hi, welcome back. ಇವತ್ತು ಜಿಲೇಬಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಫಸ್ಟು ಪಾಕ ಮಾಡ್ಕೋಬೇಕು. ನೋಡಿ, 2 ಬೌಲ್ ನೀರು ಹಾಕಿದ್ದೀನಿ, ಅದಕ್ಕೆ 1 ಬೌಲು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಈಗ ಅದು ಸಕ್ಕರೆ ಚೆನ್ನಾಗಿ ಕುದೀಲಿ, ಸಕ್ಕರೆ ಹಾಕಿರೋದು. ಅದಕ್ಕೆ ನೋಡಿ ಇದು ಏಲಕ್ಕಿ ಪೌಡರು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಅದು ಕುದಿಬೇಕು. ಒಂದು ಸಲ ಕೈ ಆಡ್ಬಿಟ್ಟು ಬಿಡಿ, ಅದು ಚೆನ್ನಾಗಿ ಕುದೀತಾ ಇರಲಿ. ಅಷ್ಟೊತ್ತಿಗೆ ನಾವು ಇದನ್ನು ರೆಡಿ ಮಾಡ್ಕೊಳ್ಳೋಣ ಹಿಟ್ಟು. ನೋಡಿ, ಇದು ಮೈದಾ ಒಂದು 1/4 ಕಪ್ಪು ಮೈದಾ ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಕಾಲು 1.5 ಕಪ್ಪಿದೆ ಇದು. ಅದಕ್ಕೆ 1 ಕಪ್ ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಹಾಕ್ಕೊಂಬಿಟ್ಟು ನೆಕ್ಸ್ಟು ಈನೋ ಬರುತ್ತೆ ಅಲ್ವಾ, ಈನೋನ ಹಾಕ್ಕೊಳ್ಳಿ. ಈನೋ ಹಾಕ್ಬಿಟ್ಟು ನೆಕ್ಸ್ಟು ಅದಕ್ಕೇನೆ ಕಲರ್ ಬರುತ್ತೆ ನೋಡಿ, ಫುಡ್ ಕಲರ್ ಅದು ಹಾಕಿದ್ದೀವಿ. ನೋಡಬೇಕು ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ ಕಲರು. ನಾನು ಸ್ವಲ್ಪ ಆರೆಂಜ್ ಥರ ಬರೋದನ್ನು ಹಾಕ್ಕೊಂಡಿದ್ದೀನಿ. ಎಲ್ಲೋ ಬರುತ್ತೆ, ಲೈಟ್ ಎಲ್ಲೋ ಬರುತ್ತೆ ಇದು. ಅದನ್ನು ಫುಲ್ ನೀಟಾಗಿ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪನೂ ಗಂಟಿರಬಾರ್ದು, ಹಂಗೆ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ನೀರು ಹಾಕ್ಕೊಳ್ಳಿ ಬೇಕಾದರೆ, ನಿಮಗೆ ಬೇಕು ಅನ್ಸಿದ್ರೆ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ಫಸ್ಟು. ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ ಇಷ್ಟ ಆಗಿದೆ. ಇಷ್ಟ ಆದರೆ ನೋಡಿ ಇಷ್ಟೇ ಇರಬೇಕು ಕನ್ಸಿಸ್ಟೆನ್ಸಿ. ಇಲ್ಲಿ ಪಾಕನೂ ರೆಡಿ ಆಗ್ತಾಯಿದೆ ನೋಡಿ. ಪಾಕ ಯಾವ ಥರ ಇರಬೇಕು ಅಂದರೆ ಒಂದು ಎಳೆ ಬರಬೇಕಷ್ಟೇ. ಒಂದು ಎಳೆ ಬಂದರೆ ಸಾಕು, ಪಾಕ ರೆಡಿಯಾಗಿದೆ ಅಂತ ಹೇಳಿ. ನೋಡಿ ತೋರಿಸ್ತೀನಿ ಇವಾಗ ಒಂದು ಎಳೆ ಹೆಂಗೆ ಬರ್ತಿದೆ ಅಂತ. ನೋಡಿ, ಹಾಂ, ಒಂದು ಎಳೆ ಬರ್ತಾಯಿದೆ. ಇಷ್ಟು ಬಂದರೆ ನಮ್ಮ ಪಾಕ ರೆಡಿ ಇದೆ ಅಂತ. ಸರಿ, ಇವಾಗ ಆಫ್ ಮಾಡಿಬಿಡ್ತೀನಿ ಸ್ಟವು. ಅದೊಂದು ಸ್ವಲ್ಪ ತಣ್ಣಗಾಗಬೇಕು. ಅಷ್ಟೊತ್ತಿಗೆ ನೋಡಿ ಹಾಲಿನ ಪ್ಯಾಕೆಟ್ ಇದೆ ನೋಡಿ, ನಾವು ಹೊರಗಡೆಯಿಂದ ತಂದು ಖರ್ಚು ಮಾಡೋದು ಬೇಡ. ಹಾಲಿನ ಪ್ಯಾಕೆಟ್ ಇರುತ್ತಲ್ಲ, ಅದನ್ನೇ ನೀಟಾಗಿ ತೊಳ್ಕೊಂಬಿಟ್ಟು ಅದಕ್ಕೇ ಇದು ರೆಡಿ ಮಾಡ್ಕೊಂಡಿರೋದು ಹಿಟ್ಟು ಹಾಕ್ಕೋಬೇಕು. ಹಾಕ್ಕೊಂಡು ನೀಟಾಗಿ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ. ನೋಡಿ, ಹಿಂಗೆ ರಬ್ಬರ್ ಬ್ಯಾಂಡ್ ಹಾಕ್ಕೊಂಬಿಟ್ಟು ಈಗ ಬಾಣಲಿ ಇಡೋಣ. ಎಣ್ಣೆ ಕಾಯಿಲಿ ಚೆನ್ನಾಗಿ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಸ್ಟವ್ ಹಚ್ಬಿಟ್ಟು ಬಿಟ್ಬಿಡೋಣ. ಸ್ವಲ್ಪ ಎಣ್ಣೆ ಕಾಯಿಲಿ ಚೆನ್ನಾಗಿ ಎಣ್ಣೆ ಕಾಯ್ತಾ ಇರಲಿ. ಇದು ನೋಡಿ ತುದಿ ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಬಿಡಿ, ದೊಡ್ಡದಾಗಿ ಸ್ವಲ್ಪ ತುದಿ ಕಟ್ ಮಾಡ್ಕೊಳ್ಳಿ. ಹಾಂ ನೋಡಿ ಇಷ್ಟು ಕಟ್ ಮಾಡ್ಕೊಳ್ಳಿ. ನೋಡಿ ಇಷ್ಟಾಗಿದೆ ನೋಡಿ, ತೂತ ಇಷ್ಟಾಗಿದ್ರೆ ಸಾಕು ನೋಡಿ. ಹಾಂ, ಅದು ಸ್ವಲ್ಪ ದೊಡ್ಡದೇ ಆಯಿತು ನೋಡಿ. ಇವಾಗ ಬಿಡ್ತೀನಿ ಒಂದೊಂದೇ ಹೆಂಗೆ ಬರುತ್ತೆ ಅಂತ.
ನೋಡಿ, ಫಾಸ್ಟಾಗಿ ಹಾಕ್ಬಿಡಿ, ಇಲ್ಲಾಂದರೆ ಶೇಪ್ ಬರಲ್ಲ. ನಾನು ಇದು ಸೆಕೆಂಡ್ ಟೈಮ್ ಮಾಡಿರೋದು, ಅದರಿಂದ ಅಷ್ಟೊಂದು ಪರ್ಫೆಕ್ಟಾಗಿ ಬಂದಿಲ್ಲ, ಶೇಪ್ಗಳೊಂದು ಸ್ವಲ್ಪ ಇದಾಯಿತು. ಬಟ್ ಅದು ಮಾಡ್ತಾ ಮಾಡ್ತಾ ಅದೇ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ, ಅದೊಂದು ಸ್ವಲ್ಪ ಜಾಸ್ತಿ ಹೊತ್ತೇನು ಬೇಕಾಗಲ್ಲ ಬೇಯೋಕ್ಕೆ, ಏಕೆಂದರೆ ಮೈದಾ ಅಲ್ವಾ, ಬೇಗ ಬೆಂದ್ಬಿಡುತ್ತೆ.
ಈ ಥರ ಬಂದರೆ ಸಾಕು.
ಸ್ವಲ್ಪ ನೋಡ್ಕೊತಾ ಇರಿ ಅಷ್ಟೇ, ಸೀಸ್ಬೇಡಿ. ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆಗಿಬಿಟ್ರೆ ಸಾಕು. ನೋಡಿ, ಈಗ ಆಗಿದೆ ಅದು. ಅದನ್ನ ತೆಗ್ಕೊಂಬಿಟ್ಟು ಒಂದು ಬೌಲಿಗೆ ಹಾಕ್ಕೊಂತೀನಿ, ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಅದನ್ನ ಒಂದು 5 ನಿಮಿಷ. ಇವಾಗ ಪಾಕ ಇತ್ತಲ್ಲ, ಅದು ಒಂದು ಸ್ವಲ್ಪ ಫುಲ್ಲು ತಣ್ಣಗೂ ಹೋಗಬಾರ್ದು, ತುಂಬ ಬಿಸಿನೂ ಇರಬಾರ್ದು. ನೋಡಿ, ಈಗ ಇವನ್ನ ಹಾಕ್ಕೊಳ್ತಾ ಇದ್ದೀವಿ ಡೈರೆಕ್ಟು. ಒಂದು 5 ನಿಮಿಷ ಬಿಟ್ಬಿಟ್ಟು ಹಾಕ್ಬಿಟ್ರೆ ಸಾಕು. ಪಾಕದಲ್ಲಿ ಜಾಸ್ತಿ ಹೊತ್ತು ಬಿಡಬಾರ್ದು, ಫುಲ್ ಮೆತ್ತಗಾಗುತ್ತೆ. ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಅದನ್ನು ಉಲ್ಟಾ ಮಾಡಿ. ಉಲ್ಟಾ ಮಾಡಿದ್ರೆ ಎರಡು ಕಡೆಯೂ ನೀಟಾಗಿ ಪಾಕ ಎಲ್ಲ ಇಳಿಬೇಕಲ್ವ. ಉಲ್ಟಾ ಮಾಡಿಬಿಟ್ಟು ಪಾಕ ಎಲ್ಲ ಫುಲ್ ನೀಟಾಗಿ ಇಳಿಯುತ್ತೆ. ಆವಾಗ ಜಾಸ್ತಿ ಹೊತ್ತು ಬಿಡಬೇಡಿ, ಸ್ವಲ್ಪ ಕ್ರಿಸ್ಪಿ ಬೇಕು ಅಂದರೆ ಬೇಗ ತಕ್ಕೊಂಬಿಡಿ. ನೋಡಿ, ಆಗಿದೆ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಫೈನಲಿ ಜಿಲೇಬಿ ರೆಡಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ನೋಡಿ, ಕ್ರಿಸ್ಪಿನೂ ಇದೆ ಆ್ಯಕ್ಚುಲಿ. ನೋಡಿ, ಇದು ಮಾಡ್ತಾರೆ ಎಷ್ಟು ಜ್ಯೂಸಿಯಾಗಿದೆ ಅಂತ. ಕ್ರಿಸ್ಪಿನೂ ಇದೆ. ನೋಡಿ, ಇದು ನೋಡಿ ಎಷ್ಟು ಕ್ರಿಸ್ಪಿ ಇದೆ, ಮುರಿದ್ರೂ ಕ್ರಿಸ್ಪಿ ಇದೆ. ಒಳಗಡೆ ಜ್ಯೂಸಿ ಸ್ವೀಟಾಗಿ ತುಂಬ ಚೆನ್ನಾಗಿದೆ. ಹೊರಗಡೆ ಆಗಿರುತ್ತೆ, ಹೆಲ್ತಿ ಫುಡ್ ಆಗುತ್ತೆ. Thank you for watching.